ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ತೊಂಬತ್ತು. ದುಷ್ಗೀಗ ಬುದ್ಧಿ ಬಂದಿತ್ತು. ಪ್ರಾಚಿಗೆ ಪದೇ ಪದೇ ಕಾಲ್ ಮಾಡುತ್ತಲೇ ಇದ್ದ. ಆದರೆ ಪ್ರಾಚಿ ನೋಡಿಯೂ ಸ್ವೀಕರಿಸದೆ ಕರೆ ತುಂಡರಿಸುತ್ತಿದ್ದಳು. ತುಸು ಯೋಚಿಸಿದವ ಬೆಳಗಿನ ಜಾವವೇ ಮುಂಬೈ ಹೊರಟು ಬಂದಿದ್ದ. ಒಂದೆರಡು ಜೊತೆ ಬಟ್ಟೆಯೊಂದಿಗೆ ಸ್ವಲ್ಪ ಕ್ಯಾಶ್ ಹಾಗೆ ಫೋನ್ ಹಿಡಿದು ಮುಂಬೈ ಫ್ಲೈಟ್ ಇಳಿದವ ಈಗ ಹೋಗುವುದಾದರೂ ಎಲ್ಲಿಗೆ? ಮತ್ತೆ ಪ್ರಾಚಿಗೆ ಕಾಲ್ ಮಾಡಿದ್ದ. ಈ ಬಾರಿಯೂ ಅವಳು ಸ್ವೀಕರಿಸಲಿಲ್ಲ. ಹಣೆಯ ಮೇಲೆ ಕೈ ಹೊತ್ತು ಕೂತವ ಚಕಚಕನೆ ಮೆಸೇಜ್ ಟೈಪಿಸಿದ್ದ. ಹಾಯ್, ನಾನು ನಿನಗಾಗಿ ಮುಂಬೈ ಬಂದಿದ್ದೀನಿ. ನಿಂಗೆ ತೊಂದರೆ ಕೊಡೋದಿಲ್ಲ, ಸ್ವಲ್ಪ ಮಾತಾಡಿ ಹೊರಟು ಹೋಗ್ತೀನಿ, ಪ್ಲೀಸ್. ಅಂತ ಹೇಳ್ಬೇಡ, ನಾನು ತಿಂಡಿ ಕೂಡ ತಿಂದಿಲ್ಲ, ತುಂಬಾ ಹಸಿವಾಗಿದೆ. ಸೆಂಡ್ ಮಾಡಿದ್ದ. ಪಟ್ಟನೆ ಬ್ಲೂ ಟಿಕ್ ಬಂದಿತ್ತು. ಅವನ ಮೆಸೇಜ್ ತೆರೆದು ಓದಿದವಳು ಕರಗಲಿಲ್ಲ. ಇಂಥ ಸಾವಿರ ಮಾತುಗಳಾಡಿದರೂ ದುಷ್ ಸರಿ ಹೋಗಲಾರ. ಆದರೆ ಹಸಿದು ಇದ್ದಾನೆಂಬುದು ಚೂರು ಕರುಣೆ ಬಂದಿತ್ತು. ತಾನು ಇರುವ ಫ್ಲ್ಯಾಟಿನ ಲೊಕೇಶನ್ ಶೇರ್ ಮಾಡಿದವಳು ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ತಿನ್ನುವುದಕ್ಕೆ ಏನಿದೆ ನೋಡುವ ಸಲುವಾಗಿ ಹೋಗುತ್ತಾಳೆ. ಅವಳು ಲೊಕೇಶನ್ ಕಳಿಸಿದಾಗ ಖುಷಿಯಾಗಿತ್ತು. ತಡಮಾಡದೆ ಕ್ಯಾಬ್ ಹಿಡಿದು ಹೊರಟು ಬಂದಿದ್ದ. ಕಾಲಿಂಗ್ ಬೆಲ್ ಸದ್ದಾದಾಗ ಪ್ರಾಚಿಯ ಹೃದಯದ ಬಡಿತ ಹೆಚ್ಚಾಗಿತ್ತು. ತನ್ನ ಕೂದಲನ್ನು ಸರಿ ಮಾಡಿಕೊಂಡು ತೊಟ್ಟಿರುವ ಬಟ್ಟೆಯನ್ನೊಮ್ಮೆ ನೋಡಿಕೊಂಡವಳು ಬಂದು ಬಾಗಿಲು ತೆರೆಯುತ್ತಾಳೆ. ಇಬ್ಬರ ಕಣ್ಣುಗಳು ಸಂಧಿಸಿದ್ದವು. ಹದಿನೈದು ದಿನಗಳೇ ಕಳೆದು ಹೋಗಿವೆ ಪರಸ್ಪರ ಮುಖದರ್ಶನವಾಗಿ. ತೊಟ್ಟಿರುವ ಪುಟ್ಟ ಶಾರ್ಟ್ಸ್ ಹಾಗೆ ಕ್ರಾಪ್ ಟಾಪ್ನಲ್ಲಿ ಎಂದಿನಂತೆ ಹಾಟ್ ಬ್ಯೂಟಿ ಅವಳು. ಅವನ ನೋಟ ತನ್ನತ್ತಲೇ ಇರುವುದ ಕಂಡು ಅದೇಕೋ ಮೈ ಬಿಸಿಯೇರಿ ಮುಖವೆಲ್ಲ ಕೆಂಪಾಗಿತ್ತು. ಮೊದಲ ರಾತ್ರಿಯಂದು ಇಷ್ಟು ನಾಚಿದ್ದಳೋ ಇಲ್ಲವೋ ಅವಳನ್ನು ಕೊಂಡು ಕೊಂಚವೇ ತುಟಿ ಬಿರಿದಿದ್ದ. ಮೂತಿ ತಿರುವಿದವಳು ಸರಿದು ನಿಂತಿದ್ದಳು ಒಳಗೆ ಬರಲು. ಅವನು ಬಂದು ಸೋಫಾ ಮೇಲೆ ಕೂತಾಕ್ಷಣ ಅವಳೊಂದಿಗೆ ಮಾತಾಡಲು ತವಕಿಸುತ್ತಿದ್ದ. ಅದರ ಅರಿವಿದ್ದರೂ ಒಂದು ಗ್ಲಾಸ್ ನೀರು ತಂದುಕೊಟ್ಟವಳು ಆಗಷ್ಟೇ ತಯಾರಿಸಿದ್ದ ಓಟ್ಸ್ ಕಿಚಡಿಯೊಂದಿಗೆ ಒಂದಷ್ಟು ಸಲಾಡ್ ತಂದು ಅವನ ಮುಂದಿದ್ದ ಚಿಕ್ಕ ಟೇಬಲ್ ಮೇಲೆ ಇಡುತ್ತಾಳೆ. ನನಗೆ ಮಾಡೋದಕ್ಕೆ ಬರೋದಿದೆ, ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಿ ಎಂದವಳು ಮತ್ತಲ್ಲಿ ನಿಲ್ಲದೆ ತಾನು ಉಳಿದಿದ್ದ ರೂಮಿನತ್ತ ಹೋಗುತ್ತಾಳೆ. ಅವಳು ಯಾವ ಕೋಣೆಗೆ ಹೋದಳೆಂದು ನೋಡಿದವ ಗಬಗಬನೆ ತಟ್ಟೆ ಖಾಲಿ ಮಾಡಿದ್ದ. ಬಹಳವೇ ರುಚಿಯಾಗಿತ್ತು. ಹಸಿದ ಕಾರಣದಿಂದಲೋ ಅಥವಾ ಹೆಂಡತಿ ಕೈರುಚಿಯ ಮಾಯೆಯೋ. ಅವಳು ಹಾಗೆ ತನಗೆ ಗೊತ್ತಿರುವ ವಿದ್ಯೆಯನ್ನು ಶಿಸ್ತಿನಿಂದ ಸ್ವಲ್ಪವೂ ತಪ್ಪಾಗದಂತೆ ನೋಡಿಕೊಳ್ಳುತ್ತಾಳೆ. ಈ ಶಿಸ್ತಿನ ಕೊರತೆ ತನಗೆ ಯಥೇಚ್ಛವಾಗಿ ಇದೆ ಎನಿಸಿತು. ಸಿಂಕ್ನಲ್ಲಿ ಕೈ ತೊಳೆದು ಅವಳು ಹೋದ ಕೋಣೆಯತ್ತ ನಡೆದಿದ್ದ.
ಅವನು ತನ್ನನ್ನು ಕಾಣಲು ಬರುವನೆಂದು ಗೊತ್ತಿದ್ದರಿಂದ ಬಾಲ್ಕನಿಯಲ್ಲಿ ಕೈಕಟ್ಟಿ ಆಕಾಶ ದಿಟ್ಟಿಸುತ್ತಾ ನಿಂತಿದ್ದಳು. ಅವಳ ಪಕ್ಕ ಬಂದು ನಿಂತವ ಅವಳ ಗಮನ ಸೆಳೆಯಲೆಂದು ಕೆಮ್ಮಿದ್ದ. ಅವಳು ತಿರುಗಿ ನೋಡದೆ ಮತ್ತೆ ದುಷ್ ಬಂದ ಕೆಲಸ ಆಯ್ತಾ? ತಿಂಡಿ ಇಷ್ಟ ಆಯ್ತಾ? ಯಾವಾಗ ಹೊರಡ್ತಿದ್ದೀರಾ ಎಂದಿದ್ದಳು. ನಾನು ಕೆಲಸದ ಮೇಲೆ ಬಂದಿಲ್ಲ, ನಿನ್ನನ್ನು ನೋಡಲೆಂದೇ ಬಂದಿದ್ದು. I am sorry ಬೆಚ್ಚಾಗಿ ಹೇಳಿದ್ದ. How funny, ಇದನ್ನು ನಾನು ನಂಬಬೇಕಾ? ಮನೆಯಿಂದ ಹತ್ತು ಕಿಲೋಮೀಟರ್ ದೂರಕ್ಕೆ ಬಂದು ನನ್ನ ಡ್ರಾಪ್ ಕೂಡ ಮಾಡದೇ ಇರೋ ನೀವು ಇಷ್ಟು ದೂರ ನನಗಾಗಿ ಬಂದಿದ್ದೀರಾ? ಜೋಕ್ ಚೆನ್ನಾಗಿದೆ, ಬಟ್ ನಗುವ ಮೂಡಲ್ಲಿ ನಾನಿಲ್ಲ. ಸಾರಿ ಪ್ರಾಚಿ, ನನಗೆ ಗೊತ್ತಿದೆ ನಾನೆಷ್ಟು ಹರ್ಟ್ ಮಾಡಿದ್ದೀನಿ, ಅದರಿಂದ ನೀನೆಷ್ಟು ನೊಂದಿದ್ದೀಯಾ ಅಂತ. ಪ್ಲೀಸ್ ಮತ್ತೆ ಆ ತಪ್ಪು ಮಾಡೋದಿಲ್ಲ. ನನಗೀಗ ಎಲ್ಲವೂ ರಿಯಲೈಸ್ ಆಗಿದೆ. ತುಟಿ ಕೊಂಕಿಸಿದ್ದಳು. ನಂಬಿಕೆ ಒಬ್ಬ ಮನುಷ್ಯನ ಮೇಲೆ ಒಂದೇ ಬಾರಿ ಹುಟ್ಟೋದು. ಒಡೆದ ಕನ್ನಡಿಯನ್ನು ಜೋಡಿಸೋ ತಪ್ಪು ಮಾಡಬೇಡಿ, ಅದು ಎಂದಿಗೂ ಮೊದಲಿನ ರೂಪ ಪಡೆಯೋಕೆ ಸಾಧ್ಯ ಇಲ್ಲ. ಹಾಗೆ ಒಂದೇ ತಪ್ಪನ್ನು ಪದೇ ಪದೇ ಮಾಡಿ ನನಗೆ ಅಭ್ಯಾಸ ಇಲ್ಲ. ದಯವಿಟ್ಟು ಇಲ್ಲಿಂದ ಹೊರಟೋಗಿ. ಅಮ್ಮ, ನಿನಗೆ ನನ್ನ ಮೇಲಿನ ನಂಬಿಕೆಯನ್ನು ಕಳೆದುಕೊಳ್ಳುವಂಥ ತಪ್ಪನ್ನು ನಾನು ಮಾಡಿದ್ದೀನಿ, I agree. ಪ್ರತಿ ತಪ್ಪಿಗೂ ಶಿಕ್ಷೆ ಇರಲೇಬೇಕಲ್ಲ, ಮತ್ತೆ ನನ್ನ ತಪ್ಪಿಗೆ ಶಿಕ್ಷೆ ಏನು? ಅವನತ್ತ ನೋಡಿದವಳು, ನಾನು ನಿಮ್ಮಿಂದ ಜೀವನ ಪೂರ್ತಿ ದೂರಾಗಿ ಬದುಕುವುದೇ ನಾನು ನಿಮಗೆ ಕೊಡೋ ಶಿಕ್ಷೆ. ನಾನು ಕೇಳಿದ್ದು ನನಗೆ ಶಿಕ್ಷೆ ಏನು ಅಂತ. ನೀನು ಹೇಳಿದಂತೆ ಇಬ್ಬರೂ ದೂರಾದರೆ ಅದು ನಿನಗೆ ಶಿಕ್ಷೆ ತಾನೆ. ಸರಿ, ಈಗ ನಮ್ಮಿಬ್ಬರ ವಿಷಯ ಪಕ್ಕಕ್ಕಿಡು. ನಿನ್ನ ಡ್ಯಾಡಿ ಮೀನ್ಸ್ ನನ್ನ ಮಾವನ ವಿಷಯಕ್ಕೆ ಬರೋಣ. ಅವರು ಎಜುಕೇಟೆಡ್ ಆಗಿದ್ದರು, ಆಗಲೇ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾಗಿದ್ದರು. ಅವರ ಬಳಿ ಎಲ್ಲವೂ ಇತ್ತು, ರೈಟ್? ಹೌದು, ಆದರೆ ಅದೆಲ್ಲ ಈಗ ಯಾಕೆ ಮಾತಾಡ್ತಿದ್ದೀರಾ? ವಿಷಯ ಇದೆ. ಅವ್ರು ಮನಸ್ಸು ಮಾಡಿದರೆ ಶಾಲಿನಿ ಆಂಟಿಗೆ ಡೈವರ್ಸ್ ಕೊಟ್ಟು ಆಲಿಮನಿ ಅಂತ ಒಂದಷ್ಟು ಹಣ ಬಿಸಾಕಿ ಆಸ್ತಿಯೆಲ್ಲ ಮಾರಾಟ ಮಾಡಿ ನೀನು ಕರೆದುಕೊಂಡು ನೆಮ್ಮದಿಯಾಗಿ ಬೇರೆ ದೇಶಕ್ಕೆ ಹೋಗಿ ಸೆಟಲ್ ಆಗ್ಬೋದಿತ್ತು. ಆದರೆ ಅವರು ಶಾಲಿನಿ ಆಂಟನ ತಪ್ಪ ತಪ್ಪನ್ನು ಕ್ಷಮಿಸಿ ಅವರೊಂದಿಗೆ ಜೀವನ ನಡೆಸೋದಕ್ಕೆ ಸಿದ್ಧರಾಗಿದ್ದರು. ಯಾಕೆ ಹೇಳು? ಜೀವನ ಅನ್ನೋ ಸಮುದ್ರದ ಎದುರು ತಪ್ಪು ಅನ್ನೋದು ತುಂಬ ಚಿಕ್ಕದು. ಹಾಗಂತ ಶಾಲಿನಿ ಆಂಟಿ ರೈಟ್ ಅಂತ ಹೇಳ್ತಿಲ್ಲ, ಅವ್ರು ಮಾಡಿದ್ದು ತಪ್ಪೇ. ಹಾಗಂತ ದೂರ ಇಟ್ಟರೆ ಏನು ತಪ್ಪೇ ಮಾಡದ ನೀನು ತಾಯಿ ಪ್ರೀತಿಯಿಂದ ವಂಚಿತಳಾಗ್ತೀಯ ಅನ್ನುವ ಕಾರಣಕ್ಕೆ ನಿನ್ನ ಡ್ಯಾಡಿ ಶಾಲಿನಿ ಆಂಟಿ ಹತ್ರ ಇನ್ನೊಂದು ಅವಕಾಶ ಕೊಡೋದಾಗಿ ಕೇಳಿಕೊಂಡಿದ್ದು. ಇದು ನನ್ನ ಊಹೆ ಅಷ್ಟೇ, ಆ ಸಮಯಕ್ಕೆ ಅದೆಷ್ಟು ನಿಜವೋ ತಿಳಿದಿಲ್ಲ. ಹಿಂದಿನದ್ದೆಲ್ಲ ಯೋಚಿಸಿದವಳು, ಹೌದು ನೀವು ಹೇಳಿದ್ದು ಸರಿ ಇದೆ, ಡ್ಯಾಡಿ ಥಿಂಕಿಂಗ್ ಹಾಗೆಯೇ ಇತ್ತು. ನೋಡು ಪ್ರಾಚಿ, ನಿನ್ನ ಒಲಿಸಿಕೊಳ್ಳೋಕೆ ನಾನಿಲ್ಲಿ ಸುಳ್ಳು ಹೇಳೋದಕ್ಕೆ ಬಂದಿಲ್ಲ. ಇದು ನಮ್ಮಿಬ್ಬರ ಜೀವನದ ಪ್ರಶ್ನೆ. ನಾನು ಬೆಳೆದ ರೀತಿ ನನ್ನ ಈ ಪರಿಸ್ಥಿತಿಗೆ ತಂದು ನಿಲ್ಲಿಸಿದೆ. ನನಗೀಗ ಎಲ್ಲವೂ ಅರಿವಾಗಿದೆ. ಹಾಗಂತ ಸಂಪೂರ್ಣವಾಗಿ ಬದಲಾಗಿದ್ದೀನಿ ಅಂದರೆ ತಪ್ಪಾಗುತ್ತೆ. ಹಂತ ಹಂತವಾಗಿ ಬದಲಾವಣೆಯ ಪ್ರಯತ್ನ ಖಂಡಿತ ಮಾಡ್ತೀನಿ. ಒಂದೇ ಒಂದು ಅವಕಾಶ ಕೊಡ್ಬೋದಲ್ಲ?
ಆದಾಗ್ಯೂ ನಿಂಗೆ ಡೈವರ್ಸ್ ಬೇಕು ಅಂದರೆ ಕೊಡ್ತೀನಿ. ಆದರೆ ನನ್ನ ಜೀವನಕ್ಕೆ ನೀನು ಒಬ್ಬಳೇ ಹೆಂಡ್ತಿ. ಗರ್ಲ್ಫ್ರೆಂಡ್ ಹೆಸರಿನಲ್ಲಿ ಸಿಕ್ಕ ಹುಡುಗಿಯರೊಂದಿಗೆ ಕೈ ಹಿಡಿಯಲು ಅಂಜುತ್ತಿದ್ದ ನನಗೆ ನಿನ್ನ ಬಿಟ್ಟು ಬದುಕುವ ಶಕ್ತಿ ಇಲ್ಲ ಎಂದಿದ್ದ. ಅವನನ್ನೇ ದಿಟ್ಟಿಸಿದವಳು, ಮದುವೆಯ ಹಿಂದಿನ ದಿನವೂ ಹೀಗೆ ಬಣ್ಣ ಬಣ್ಣದ ಮಾತುಗಳನ್ನಾಡಿದ್ರಿ. ಆದರೆ ಏನಾಯಿತು? ಮಾತು ಕೇವಲ ಮಾತಾಗಿಯೇ ಉಳಿದು ಹೋಯಿತು. ಒಂದು ಬಾರಿ ನಂಬಿ ಮೋಸ ಹೋದರೆ ಮತ್ತೆ ನಂಬೋದಕ್ಕೆ ಭಯ ಆಗುತ್ತೆ. ಪ್ರತಿದಿನ ಜಗಳ ವಾದ ಮಾಡಿಕೊಂಡು ಒಂದೇ ಮನೆಯಲ್ಲಿ ದೂರಾಗಿ ಬದುಕುವುದಕ್ಕೆ ಮತ್ತೆ ಈ ಸಂಧಾನ ಬೇಕಾ? ಅವಳ ಕೈ ಹಿಡಿದವ, ಪ್ಲೀಸ್ ಪ್ರಾಚಿ, ಹೇಳ್ತಿದ್ದೀನಲ್ಲ ಒಂದೇ ಒಂದು ಅವಕಾಶ ಕೊಡು. ನಿನಗೆ ತಕ್ಕನಾದ ಲೈಫ್ ಪಾರ್ಟ್ನರ್ ಆಗೋದಕ್ಕೆ ಪ್ರಯತ್ನಿಸ್ತೀನಿ. ನಾನು ತಪ್ಪು ಮಾಡಿದಾಗ ಕೆನ್ನೆಗೆರಡು ಬಾರಿಸೋದು ಬಿಟ್ಟು ಹೀಗೆ ಬಂದಿದ್ದೀಯಲ್ಲ, ಇದ್ಯಾಕೋ ನನ್ನ ಪ್ರಾಚಿ ಅಂತ ಅನ್ನಿಸ್ತಿಲ್ಲ. ರಪ್ಪನೆ ಅವನ ಕೆನ್ನೆಗೊಂದು ಏಟು ಕೊಟ್ಟಿದ್ದಳು. ದುಷ್ ಒಮ್ಮೆ ತಲೆ ತಿರುಗಿಸಿ, ಇದೇನು ಬೇಬಿ ತಮಾಷೆಗೆ ಹೇಳಿದ್ರೆ ಮೂರು ಲೋಕ ದರ್ಶನ ಮಾಡಿಸಿಬಿಟ್ಟೆ. ಅವನ ಮತ್ತೊಂದು ಕೆನ್ನೆಗೆ ಮುತ್ತಿಟ್ಟವಳು, ಇನ್ನು ಮುಂದೆ ಹೀಗೆ ತಪ್ಪು ಮಾಡಿದ್ರೆ ಸರಿಯಾಗಿ ಬೀಳ್ತಾ ಇರುತ್ತೆ. ಇದೇ ಕೊನೆ ಅವಕಾಶ ನಿಮಗೆ. ಈ ಬಾರಿಯೂ ನನ್ನ ನಂಬಿಕೆ ಸೋತರೆ? ನೋ, ಇಲ್ಲ, ನಾವಿಬ್ಬರು ತುಂಬ ಚೆನ್ನಾಗಿರ್ತೀವಿ ಅನ್ನೋ ಹೋಪ್ ನನಗಿದೆ ಎಂದಿದ್ದ. ಇಬ್ಬರು ಸ್ವಲ್ಪ ಸಮಯ ಕೂತು ಮಾತಾಡಿದವರು ಸಂಜೆ ಫ್ಲೈಟ್ಗೆ ಬೆಂಗಳೂರಿಗೆ ಹಿಂತಿರುಗಿದ್ದರು. ಮುಂದುವರೆಯುವುದು.